ವಿಶ್ವಾವಸುನಾಮ ಸಂವತ್ಸರದ ಈ ಮಾರ್ಗಶಿರ ಮಾಸ ಅನೇಕ ಭೌಗೋಳಿಕ ಕೌತುಕಕ್ಕೆ ಕಾರಣವಾಗಿದೆ. ವಿಶೇಷವಾಗಿ ಪ್ರಧಾನವಾದ ಬದಲಾವಣೆ ಅಂದರೆ ಗುರುವು ತನ್ನ ಉಚ್ಚ ರಾಶಿಯಿಂದ ಕರ್ಕಾಟಕದಿಂದ ಆ ಒಂದು ಮಿಥುನ ರಾಶಿಗೆ ಪುನಃ ವಕ್ರಿಯಾಗಿ ಪ್ರವೇಶ ಮಾಡುತ್ತಿರುವ ಒಂದು ಮಹಾ ಬದಲಾವಣೆ. ಎರಡನೆಯದಾಗಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತನಾಗಿದ್ದಂತಹ ಬುಧನು ತುಲಾ ರಾಶಿಗೆ ಬಂದು ಹದಿನಾಲ್ಕು ದಿನಗಳ ಕಾಲ ಅಲ್ಲಿಯೇ ಇದ್ದು ಆ ನಂತರದಲ್ಲಿ ಬುಧನು ಮತ್ತೆ ವೃಶ್ಚಿಕದಲ್ಲಿ ಗೋಚರವಾಗುವಂಥದ್ದು. ಇದೊಂದು ಎರಡನೆಯ ಮಹಾ ಬದಲಾವಣೆ. ಮೂರನೆಯದಾಗಿ ರವಿಯು ತನ್ನ ಮಿತ್ರಕ್ಷೇತ್ರವಾದ ವೃಶ್ಚಿಕದಿಂದ ಧನುರಾಶಿಯನ್ನು ಪ್ರವೇಶ ಮಾಡಿ ಎಲ್ಲರಿಗೂ ಕೂಡ ಧನುರ್ಮಾಸಕ್ಕೆ ಸ್ವಾಗತ ಮಾಡುತ್ತಿದ್ದಾನೆ. ಹಾಗೆಯೇ ಕುಜ ಕೂಡ ಈ ವೃಶ್ಚಿಕ ರಾಶಿಯ ಅಧಿಪತಿಯಾಗಿ ತನ್ನ ಮಿತ್ರನಾದ ರವಿಯ ಜೊತೆಗೆ ಈ ಧನು ರಾಶಿಯಲ್ಲಿ ಇರುವಂಥದ್ದು ಒಂದು ವಿಶೇಷವಾದ ಧನುರ್ಮಾಸವಾಗಿ ಪರಿವರ್ತನೆ ಆಗ್ತಾ ಇದೆ. ಇಂತಹ ಒಂದು ಮಹಾ ಪರಿವರ್ತನೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಜಾಗತಿಕ ಮಟ್ಟದಲ್ಲಿ ಬದಲಾವಣೆ ಆಗುವುದರ ಜೊತೆಗೆ ಜೀ ಪ್ರತಿಯೊಬ್ಬರ ಜೀವನ ಜಗತ್ತಿನ ಬದಲಾವಣೆಯು ಅತ್ಯಂತ ಪ್ರಬಲವಾಗಿ ಆಗುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಹಾಗೆಯೇ ಇಲ್ಲಿ ವಿಶೇಷವಾಗಿ ಐದು ಗ್ರಹಗಳ ಆರು ರೀತಿಯಾದಂತಹ ಒಂದು ಸಂಚಾರ ವಿಶೇಷ ಕೌತುಕಕ್ಕೆ ಕಾರಣ. ಯಾಕೆಂದರೆ ಬುಧ ಗ್ರಹವು ಎರಡು ಬಾರಿ ಆ ಈ ಒಂದು ಮಾಸದಲ್ಲಿ ಚಲನೆಯನ್ನು ಮುಂದೆ ಹಿಂದೆ ಬಂದು ಮತ್ತೆ ಮುಂದೆ ಬರುವಂತಹ ವಕ್ರಿ ಗಮನವನ್ನು ಆ ಭಾಸ ಮಾಡ್ತಾ ಇದ್ದಾನೆ. ಹಾಗಾಗಿ ಇದು ವಿಶೇಷವಾದಂತಹ ಜೀವನ ಜಗತ್ತಿನ ಜಾಗತಿಕವಾದಂತಹ ಮಹಾ ಬದಲಾವಣೆ. ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ.
ನೋಡೋಣ ಬನ್ನಿ ಈ ಒಂದು ಮಾರ್ಗಶಿರ ಮಾಸದ ವೈಶಿಷ್ಟ್ಯತೆಯನ್ನು. ವಿಶೇಷವಾಗಿ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೈದರಿಂದ ಹತ್ತೊಂಬತ್ತು ಹನ್ನೆರಡು ಇಪ್ಪತ್ತೈದರವರೆಗೆ ಮಾರ್ಗಶಿರ ಮಾಸ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇದೆ, ಈಗಾಗಲೇ ನಾವು ಹೇಳಿದ ಹಾಗೆ. ಹಾಗೆಯೇ ಈ ಇಪ್ಪತ್ತ್ಮೂರು ಹನ್ನೊಂದು ಇಪ್ಪತ್ತೈದರಂದು ವಕ್ರಿ ಬುಧನು ಭಾನುವಾರದ ದಿವಸ ತೃತೀಯಾದಂದು ಈ ಒಂದು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತೃತೀಯಾದಂದು ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗೆಯೇ ಆರು ಹನ್ನೆರಡು ಇಪ್ಪತ್ತೈದಂದು ಶನಿವಾರ ದ್ವಿತೀಯಾದಂದು ಕೃಷ್ಣ ಪಕ್ಷ ದ್ವಿತೀಯಾದಂದು ಆ ಬುಧ ಆ ವೃಶ್ಚಿಕವನ್ನು ಮತ್ತೆ ಪ್ರವೇಶ ಮಾಡ್ತಾ ಇರುವಂತಹ ವಿಶೇಷವಾದಂತಹ ದಿನವಾಗಿದೆ. ಇನ್ನು ಇಪ್ಪತ್ತಾರು ಹನ್ನೊಂದು ಇಪ್ಪತ್ತೈದು ಶುಕ್ರ ಆ ಬುಧವಾರ ಷಷ್ಠಿ ಎಂದು ವೃಶ್ಚಿಕ ರಾಶಿಯನ್ನು ಈ ತುಲಾ ರಾಶಿಯಿಂದ ಪ್ರವೇಶ ಮಾಡ್ತಾ ಇದ್ದಾನೆ.
ಅದೇ ರೀತಿಯಾಗಿ ಐದು ಹನ್ನೆರಡು ಇಪ್ಪತ್ತೈದು ವಕ್ರಿ ಗುರು, ಇದು ಮಹಾ ಬದಲಾವಣೆ. ಶುಕ್ರವಾರ ಆ ಪಾಡ್ಯದ ದಿನ ಕರ್ಕಾಟಕದಿಂದ ಮಿಥುನ ರಾಶಿಗೆ ಈ ವಕ್ರಿ ಗುರು ಐದು ಹನ್ನೆರಡು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಡಿಸೆಂಬರ್ ಐದರಂದು ತನ್ನ ಬದಲಾವಣೆಯನ್ನು ಮಾಡಿಕೊಳ್ತಾ ಇದ್ದಾನೆ. ಏಳು ಹನ್ನೆರಡು ಇಪ್ಪತ್ತೈದು ಅಂದು ಕುಜ ಭಾನುವಾರ ತೃತೀಯದಂದು ಧನುರಾಶಿಯನ್ನು ತನ್ನ ರಾಶಿಯಿಂದ ಧನುರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇನ್ನು ವಿಶೇಷವಾದಂತಹ ಧನುರ್ಮಾಸ ಪ್ರಾರಂಭವಾಗ್ತಾ ಇರುವಂಥದ್ದು ರವಿಯು ಧನುರಾಶಿಯನ್ನು ಪ್ರವೇಶ ಮಾಡಿದ ದಿನ ಹದಿನಾರು ಹನ್ನೆರಡು ಇಪ್ಪತ್ತೈದು ರವಿಯು ಮಂಗಳವಾರ ದ್ವಾದಶಿ ಎಂದು ಧನುರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹೀಗೆ ಧನುರ್ಮಾಸವನ್ನು ಪ್ರಾರಂಭ ಮಾಡುವ ರವಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ. ಹಾಗೆ ಚಾಂದ್ರಮಾನ ಮಾರ್ಗಶಿರ ಮಾಸದಲ್ಲಿ ಸೌರಮಾನ ಧನುರ್ಮಾಸ ಪ್ರಾರಂಭವಾಗುವಂಥದ್ದು. ಇನ್ನು ಈ ಒಂದು ಪೂರ್ಣಿಮಾ ನಾಲ್ಕು ಹನ್ನೆರಡು ಇಪ್ಪತ್ತೈದರಂದು ಪೂರ್ಣಿಮಾ ಇಲ್ಲಿ ಈ ಒಂದು ವೃಷಭ ರಾಶಿಯ ಮತ್ತು ಮಿಥುನ ರಾಶಿಯ ಪ್ರಾರಂಭದಲ್ಲಿ ಪೌರ್ಣಿಮೆ ಆಗುವಂಥದ್ದು. ಹಾಗೆಯೇ ಅಮಾವಾಸ್ಯ ಹತ್ತೊಂಬತ್ತು ಹನ್ನೆರಡು ಇಪ್ಪತ್ತೈದರಂದು ವೃಶ್ಚಿಕ ರಾಶಿ ಮತ್ತು ಧನುರಾಶಿಯ ಮಧ್ಯಭಾಗದಲ್ಲಿ ಘಟಿಸುವಂಥದ್ದು. ಇಲ್ಲಿ ಗುರು ಚಂದ್ರರ ದೃಷ್ಟಿ ಅಮಾವಾಸ್ಯೆ ಮತ್ತು ಈ ಒಂದು ಪೌರ್ಣಿಮೆ ಅತ್ಯಂತ ಅಧ್ಯಾತ್ಮ ಯೋಗಕ್ಕೆ ಮಹಾ ಯೋಗ ಇರುವಂತಹ ಸಮಯ ಮಿತ್ರರೇ. ಈ ಒಂದು ಮಾರ್ಗಶಿರ ಮಾಸ ಖಂಡಿತವಾಗಿಯೂ ಹನ್ನೆರಡು ರಾಶಿಯವರಿಗೂ ಅನೇಕ ವಿಧ ವಿಧವಾದ ಮಹಾ ಬದಲಾವಣೆಯನ್ನು ತರಲಿಕ್ಕಿದೆ. ಅದು ಒಳ್ಳೆಯ ಬದಲಾವಣೆ ಆಗಲಿ ಎಂಬುದಾಗಿ ನಾವು ನಂಬಿದ ದೇವರಲ್ಲಿ ಆತ್ಮೀಯವಾಗಿ ತಮ್ಮೆಲ್ಲರ ಪರವಾಗಿ ಖಂಡಿತವಾಗಿಯೂ ಪ್ರಾರ್ಥಿಸುತ್ತೇವೆ. ಬದಲಾವಣೆ ಅತಿ ಮುಖ್ಯ. ಆ ಬದಲಾವಣೆ ಒಳ್ಳೆಯ ಬದಲಾವಣೆ ಇನ್ನೂ ಅತಿ ಮುಖ್ಯ. ಅದು ಉತ್ತಮವಾದಂತಹ ಉನ್ನತಿಯ ಪಥದತ್ತ ಸಾಗುವಂತಾಗಲಿ ಮಿತ್ರರೇ. ಈಗ ಈ ಮುಂದಿನ ರಾಶಿ ಭವಿಷ್ಯವನ್ನು ಮಾರ್ಗಶಿರ ಮಾಸದಲ್ಲಿ ವೀಕ್ಷಿಸೋಣ ಅಲ್ಲವೇ? ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಅದರಲ್ಲೂ ಕೊನೆಯಲ್ಲಿ ಬರುವ ಲಕ್ಕಿ ಕಾಮೆಂಟ್ ಸೆಕ್ಷನನ್ನು ತಪ್ಪದೆ ವೀಕ್ಷಿಸಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆ ಅದರ ಲಾಭವನ್ನು ತಾವು ಪಡೆದುಕೊಳ್ತಿರುವಂತಹ ವಿಶ್ವಾಸದೊಂದಿಗೆ ಮುಂದಿನ ಹೆಜ್ಜೆ. ಮೇಷರಾಶಿ ಸಂಜಾತರೆಲ್ಲರಿಗೂ ಕೂಡ ವಿಶ್ವಾವಸು ಸಂವತ್ಸರದ ಮಾರ್ಗಶಿರ ಮಾಸಕ್ಕೆ ಆತ್ಮೀಯ ಸ್ವಾಗತ. ಮೇಷರಾಶಿಯ ಅಧಿಪತಿಯಾದ ಕುಜಗ್ರಹ ಅಷ್ಟಮದಿಂದ ಭಾಗ್ಯಕ್ಕೆ ಬರುವಂತಹ ಮಹಾಯೋಗ, ಅತಿ ಅದ್ಭುತವಾದಂತಹ ಪೌರ್ಣಿಮೆಯ ಚಂದ್ರನ ದೃಷ್ಟಿಯುಕ್ತನಾಗಿ ಅಮಾವಾಸ್ಯೆಯ ಚಂದ್ರನ ಜೊತೆಗೆ ಶಶಿ ಮಂಗಳ ಯೋಗವನ್ನು ನೀಡ್ತಾ ಇರುವಂತಹ ಈ ಒಂದು ಮೇಷರಾಶಿಯ ಅಧಿಪತಿ ಮೇಷರಾಶಿಯವರಿಗೆ ತೃತೀಯ ಚತುರ್ಥದಲ್ಲಿರುವ ಗುರುವು ತೃತೀಯದಲ್ಲಿ ಬುಧನ ಮನೆಗೆ ಪ್ರವೇಶ ಮಾಡುವಂತಹ ಒಂದು ಮಹಾಯೋಗದಿಂದ ಏನೆಲ್ಲ ಲಾಭ ಇದೆ ನೋಡೋಣ ಬನ್ನಿ. ಈ ಒಂದು ಕುಜಗ್ರಹ ಭೂಮಿಪುತ್ರ, ಹಾಗಾಗಿ ರಿಯಲ್ ಎಸ್ಟೇಟ್ ಇರ್ಬೋದು, ಭೂಮಿಯ ಯೋಗ ಇರ್ಬೋದು, ಮನೆ ಕಟ್ಟುವ ಯೋಗ ಇರ್ಬೋದು, ಇದೆಲ್ಲ ಅದ್ಭುತವಾಗಿದೆ. ನಿಮ್ಮ ಜಾತಕದ ಪರಿಶೀಲನೆ ಅಗತ್ಯ ಇರುತ್ತೆ ಸಮಯಕ್ಕಾಗಿ. ಅದೇ ರೀತಿಯಾಗಿ ಇಲ್ಲಿ ನಾವು ಗಮನಿಸಿದಾಗ ರಾಶಿಯ ಅಧಿಪತಿ ಅಷ್ಟಮದಿಂದ ಸ್ವಸ್ಥಾನದಿಂದ ಭಾಗ್ಯಕ್ಕೆ ಬರುವಂಥದ್ದು ಕುಲದೇವತಾ ಆರಾಧನೆ, ಅದರಲ್ಲೂ ದುರ್ಗಿ ಅಥವಾ ಲಕ್ಷ್ಮೀನಾರಾಯಣ ಇತ್ಯಾದಿ ಕುಲದೇವರು ಇರುವವರಿಗೆ ಅತಿ ಹೆಚ್ಚಿನ ಫಲ ಲಭ್ಯವಾಗುವಂಥ ಲಕ್ಷಣಗಳು ಕೂಡ ಕಂಡು ಬರ್ತದೆ. ರವಿ ಕುಜ ಯುತಿ ಇರುವುದರಿಂದಾಗಿ ಪಂಚಮಾಧಿಪತಿಯಾದಂತಹ ರವಿಯು ಈ ಒಂದು ಭಾಗ್ಯದಲ್ಲಿ ಬಂದಿರುವುದರಿಂದ ನಿಮ್ಮ ಜ್ಞಾನ, ನಿಮ್ಮ ಆ ಒಂದು ಸಾಧನೆ, ಅಧ್ಯಾತ್ಮ ಸಾಧನೆಯ ಯೋಗ ಅಥವಾ ಕುಲದೇವರನ್ನ ಆರಾಧನೆ ಮಾಡಿರುವ ಸಂಪೂರ್ಣ ಫಲ ಸಿಗುವಂತಹ ಮಹಾಯೋಗ. ಭಾಗ್ಯಾಧಿಪತಿಯು ಈ ಒಂದು ತೃತೀಯದಲ್ಲಿದ್ದು ಈ ತೃತೀಯದಿಂದ ನೇರವಾಗಿ ಭಾಗ್ಯಕ್ಕೆ ದೃಷ್ಟಿಯನ್ನು ಇಟ್ಟು ರಾಶ್ಯಧಿಪತಿಯೇ ಭಾಗ್ಯದಲ್ಲಿ ಬಂದಿರುವುದು ನಿಮ್ಮ ದೈಹಿಕವಾದ ಉತ್ತಮ ಆರೋಗ್ಯ. ಅದೇ ರೀತಿಯಾಗಿ ಆ ಯೋಗಗಳು, ಅನೇಕ ಯೋಗಗಳು ನಿಮ್ಮ ಜಾತಕದಲ್ಲಿರುವಂಥದ್ದು ಅಥವಾ ನಿಮ್ಮ ಕುಟುಂಬದಿಂದ ಬಂದಂತಹ ಪುಣ್ಯಾಂಶದ ಫಲವನ್ನು ಅನುಭವಿಸುವ ಯೋಗ, ಪಿತೃವರ್ಗದ ಸಂಪೂರ್ಣ ಆಶೀರ್ವಾದದ ಬಲ ಮತ್ತು ನಿಮಗೆ ನಿಮ್ಮ ಕುಟುಂಬದಲ್ಲಿ ಹುಟ್ಟುವುದಕ್ಕೆ ಮತ್ತು ಈ ಜಗತ್ತಿನಲ್ಲಿ ಹುಟ್ಟುವುದಕ್ಕೆ ಯಾವುದೋ ಒಂದು ಪ್ರಬಲವಾದ ಕಾರಣವಿರ್ತದೆ. ಆ ಪ್ರಬಲವಾದ ಕಾರಣ ಏನು, ಅದನ್ನು ಅರಿಯುವ ಮಹಾಯೋಗ ಅಮಾವಾಸ್ಯೆಯಲ್ಲಿ ಧ್ಯಾನ ಮಾಡಿದಾಗ ನಿಮಗೆ ಲಭ್ಯವಾಗತ್ತೆ, ಪೌರ್ಣಿಮೆಯಂದು ಧ್ಯಾನ ಮಾಡಿದಾಗ ಲಭ್ಯವಾಗತ್ತೆ. ಅಂದರೆ ನಿಮ್ಮ ಜೀವನ ಸಾರ್ಥಕ್ಯತೆಗೆ ಈ ಒಂದು ಗ್ರಹಸ್ಥಿತಿ ಜಗತ್ತಿನಲ್ಲಿ ಆ ಒಂದು ಭೌಗೋಳಿಕವಾಗಿ ಆಗುವ ಮಹಾ ಬದಲಾವಣೆ ನಿಮ್ಮ ಜೀವನದಲ್ಲೂ ಅತಿ ದೊಡ್ಡ ಬದಲಾವಣೆ ತರುವನ್ನ ತರುವ ಶಕ್ತಿಯನ್ನು ಹೊಂದಿದೆ. ಆದ್ದರಿಂದಾಗಿ ಅಂತಹ ಒಂದು ಮಹಾ ಬದಲಾವಣೆ ಒಳ್ಳೆಯ ಬದಲಾವಣೆ ಆಗಲಿ. ಬದುಕು ಬದಲಾವಣೆಯತ್ತ ಹೋಗುವಾಗ ಆ ಒಂದು ಬದಲಾವಣೆ ಒಳ್ಳೆಯ ಬದಲಾವಣೆ ಆಗಿ ಪರಿಣಮಿಸಲಿ ಎಂಬುದಾಗಿ ನಾವು ನಾಗಶಕ್ತಿ ವಿನಾಯಕನಲ್ಲಿ ಪ್ರಾರ್ಥಿಸ್ತೇವೆ. ಹಾಗಾಗಿ ಈ ಮೇಷರಾಶಿ ಸಂಜಾತರು ಸಂಪೂರ್ಣವಾಗಿ ಉತ್ತಮವಾದ ಫಲವನ್ನೇ ಪಡೆಯಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಕಾಮ ಏಷಃ ಕ್ರೋಧ ಏಷಃ ರಜೋಗುಣ ಸಮುದ್ಭವ ಎನ್ನುವ ವಾಕ್ಯವನ್ನು ಭಗವದ್ಗೀತೆಯಲ್ಲಿ ಗಮನಿಸಿ. ಖಂಡಿತ ಭಗವದ್ಗೀತೆಯನ್ನು ಓದಿ. ರಜೋಗುಣದ ಆಧಿಕ್ಯತೆಯಿಂದ ಆಗುವ ದೋಷಗಳೇನು ಮತ್ತು ಅದರಿಂದ ಉಂಟಾಗುವ ದುಷ್ಫಲಗಳೇನು, ಇದನ್ನು ಭಗವದ್ಗೀತೆಯಲ್ಲಿ ಸುಂದರವಾಗಿ ವಿವರಿಸಲಾಗಿದೆ. ಹಾಗಾಗಿ ಈ ಕುಜಗ್ರಹ ರಾಶಿಯ ಅಧಿಪತಿಯಾಗಿ ಅತ್ಯಂತ ಉತ್ತಮ ಕ್ರಿಯಾಶೀಲತೆ, ವೇಗದ ಒಂದು ಮನಸ್ಥಿತಿ, I Q level ಅಂತ ಅತ್ಯುತ್ತಮವಾಗಿರುವಂಥದ್ದು. ಇಂತಹ ಒಂದು ಅತ್ಯುತ್ತಮವಾದಂತಹ ಯೋಗ ಕುಜಗ್ರಹದಿಂದ ಬಂದರೆ ಆ ಅವಸರವೇ ಅಪಘಾತಕ್ಕೆ ಕಾರಣ ಎನ್ನುವಾಗೆ ನಿಮ್ಮ ವೇಗ ಅತಿಯಾಗಿ ಆಗಿ ಅನೇಕ ಕ ನಷ್ಟಗಳನ್ನು ಉಂಟು ಮಾಡುವ ಸಾಧ್ಯತೆಗಳಿದೆ. ದುಡುಕಿನ ನಿರ್ಧಾರ, ಸಿಟ್ಟಿನ ನಿರ್ಧಾರ ಯಾವುದೂ ಒಳ್ಳೆಯದಲ್ಲ. ಆದ್ದರಿಂದಾಗಿ ಈ ರವಿ ಕುಜ ಯುತಿ ಇದ್ದು ಪಿತೃವರ್ಗದ ಮಾರ್ಗದರ್ಶನ ಅಥವಾ ಪಿತೃ ಸಮಾನರಾದವರ ಮಾರ್ಗದರ್ಶನ, ಗುರು ಮಾರ್ಗದರ್ಶನ ಅಥವಾ ಗುರು ಸಮಾನರಾದವರ ಮಾರ್ಗದರ್ಶನ ನಿಮಗೆ ಅತ್ಯಂತ ಉತ್ತಮವಾದಂತಹ ಭಾಗ್ಯವನ್ನು, ಭಾಗ್ಯೋದಯವನ್ನು ಮಾಡಬಲ್ಲದು. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸ ಎನ್ನುವಂಥದ್ದು ಮೇಷರಾಶಿಯವರಿಗೆ ದ್ವಿತೀಯಾಧಿಪತಿಯಾದಂತಹ ಶುಕ್ರನೂ ಕೂಡ ರಾಶ್ಯಧಿಪತಿಯ ಜೊತೆಗೆ ಇರುವಂಥದ್ದು ಮತ್ತು ಇಲ್ಲಿ ಸಪ್ತಮದಲ್ಲಿ ಕೆಲವು ದಿನ ಕಂಡುಬಂದು ತೃತೀಯಾಧಿಪತಿಯ ಜೊತೆಗೂ ಮತ್ತು ಈ ಒಂದು ಷಷ್ಠಾಧಿಪತಿಯ ಜೊತೆಗೂ ಕೂಡ ಬುಧ ನೇರವಾಗಿ ಇರುವುದರಿಂದಾಗಿ ನಿಮ್ಮ ಮಾತುಗಳು ಶತ್ರುತ್ವವನ್ನು ಉಂಟು ಮಾಡುವ ರೀತಿಯಲ್ಲಿ ಇರಬಾರದು ಮತ್ತು ಒಳ್ಳೆಯ ಮಾತುಗಳ ಸರಣಿ ನಿಮ್ಮಲ್ಲಿ ಬಂದಾಗ ಅತ್ಯುತ್ತಮವಾದ ಮಾತುಕತೆಗಳು ಅನೇಕ ವ್ಯವಹಾರಗಳಲ್ಲಿ ಯಶಸ್ಸನ್ನು ತಂದುಕೊಡುವ ಯೋಗ. ಎಲ್ಲಿ ನಿಮಗೆ ಶತ್ರುವಿನ ರೀತಿಯ ಮಾತುಗಳು ಹೊರಗಡೆಯಿಂದ ಬೇರೆಯವರಿಂದ ಬರ್ತದೆ ಅಥವಾ ನಿಮ್ಮ ಮಾತುಗಳು ನಿಮಗೆ ಶತ್ರುವಾಗಿ ಪರಿಣಮಿಸುವಂತಹ ದಿನಗಳಿದ್ದರೆ ಅಂತಹ ಮಾತುಗಳು ಯಾರಿಗಾದರೂ ಬರ್ತಾ ಇದ್ದರೆ ಆಂಜನೇಯನ ಆರಾಧನೆಯನ್ನು ಮಾಡಿ, ಆಂಜನೇಯನ ಧ್ಯಾನವನ್ನು ಕೂಡ ಮಾಡಿ ಆ ದೋಷದಿಂದ ಮುಕ್ತರಾಗಿ. ಹಾಗಾಗಿ ಈ ಒಂದು ಮೇಷರಾಶಿಯವರಿಗೆ ಈ ಶಶಿಮಂಗಳ ಯೋಗದಿಂದ ಭೂಯೋಗಾದಿಗಳು ಮಹಾಯೋಗವನ್ನು ಸೃಷ್ಟಿ ಮಾಡ್ತಾ ಇದೆ. ಹಾಗಾಗಿ ಚಂದ್ರಪುತ್ರೋ ಮಹಾದ್ಯುತಿ ಪೃಥಿವ್ಯಾ ಅಯಂ ಅಗ್ನಿರ್ಮೂರ್ಧಾ ದಿವಃ ಕಕುತ್ಪತಿ ಪೃಥಿವ್ಯಾ ಅಯಂ ಪೃಥಿವ್ಯಾಯಂ ಪೃಥಿವಿಯವನಾದಂಥವನು ಕುಜ, ಭೂಕಾರಕನಾದಂಥವನು. ಹಾಗಾಗಿ ಈ ಕುಜ ಅತ್ಯಂತ ಉತ್ತಮವಾದ ಫಲವನ್ನು ಕೊಡ್ತಾನೆ. ಹಾಗಾಗಿ ಆ ಉತ್ತಮ ಫಲ ಆ ಒಂದು ಸಿಟ್ಟು ಇತ್ಯಾದಿಗಳಿಲ್ಲದವರಿಗೆ ಅತಿ ಬೇಗ ಲಭ್ಯವಾಗ್ತದೆ. ಸಿಟ್ಟು, ಬೇಸರ, ಅಳು ಇತ್ಯಾದಿಗಳೇನಿದೆಯಲ್ಲ, ಕೊರಗುವುದು, ನನಗೆ ಹೀಗಾಗ್ತಾ ಇದೆ, ಅವ್ರಿಗಾಗ್ತಾ ಇದೆ, ನನಗಾಗ್ತಾ ಇಲ್ಲ, ಈ ರೀತಿಯಾದಂತಹ ಯೋಚನೆಗಳಿಂದ ಹೊರಗೆ ಬಂದಾಗ ಕುಜನ ಕೆಟ್ಟ ಪ್ರಭಾವ ಕಡಿಮೆಯಾಗಿ ಭಾಗ್ಯೋದಯವಾಗ್ತದೆ. ಆದ್ದರಿಂದಾಗಿ ರಾಶಿಯ ಅಧಿಪತಿಯಾದ ಕುಜನ ಭಾಗ್ಯಕ್ಕೆ ಬಂದು ಅಲ್ಲಿ ಅಮಾವಾಸ್ಯೆ ರವಿ ಚಂದ್ರ ಯುತಿಯಾಗುವಂಥದ್ದು ಮನಸ್ಸು, ಆತ್ಮ, ಜ್ಞಾನ ಮತ್ತು ಬುದ್ಧಿ ಬುಧಕಾರಕ ಸಪ್ತಮದಲ್ಲಿ ಕಂಡುಬರುವಂಥದ್ದು. ಬುಧ ಅಷ್ಟಮಕ್ಕೆ ಹೋದು ವೃಶ್ಚಿಕ ರಾಶಿಯಲ್ಲಿ ಬುಧ ಇರುವಂತಹ ಸಂದರ್ಭಗಳಲ್ಲಿ ಆಂಜನೇಯನ ಆರಾಧನೆಯನ್ನು ನಿಖರವಾಗಿ ನೀವು ಮಾಡಬೇಕು. ಅಂಜನಾ ಗರ್ಭ ಸಂಭೂತಂ ವಂದೇ ಕೇಸರಿ ನಂದನಂ ಧ್ಯಾನಾಸಕ್ತಂ ಮಹಾವೀರಂ ರಾಮಭಕ್ತಂ ನಮಾಮ್ಯಹಂ. ಅಂಜನಾ ಗರ್ಭ ಮತ್ತು ಇವ ಕೇಸರಿಯ ನಂದನ, ತಾಯಿ ತಂದೆಯರ ಮಗನಾಗಿ, ಅಂದರೆ ನಾವು ಯಾವ ತಾಯಿ ತಂದೆಯರ ಮಗನಾಗಿದ್ದೇವೆ, ಮಕ್ಕಳಾಗಿದ್ದೇವೋ ಅದನ್ನು ನೆನೆದುಕೊಂಡು ಧ್ಯಾನಾಸಕ್ತಂ, ಧ್ಯಾನ ಆಸಕ್ತಿಯನ್ನು, ಧ್ಯಾನದಲ್ಲಿ ಆಸಕ್ತಿಯನ್ನು, ಸರಸ್ವತಿ ಧ್ಯಾನ ಇತ್ಯಾದಿಗಳನ್ನು ಮಾಡ್ತಾ ಮಹಾವೀರಂ, ಧ್ಯಾನದಲ್ಲಿ ಆಸಕ್ತರಾದಂಥವರು ಯಾವ ತಾಯಿ ತಂದೆಯರ ಮಾತೃವರ್ಗ ಪಿತೃವರ್ಗದ ಆಶೀರ್ವಾದವನ್ನು ಪಡೆದು ಮುಂದೆ ಹೆಜ್ಜೆ ನೀಡ್ತಾ ಧ್ಯಾನಾಸಕ್ತರಾಗ್ತಾರೋ ಅಂಥವರು ಮಹಾವೀರತ್ವವನ್ನು ಪಡೀತಾರೆ. ಮನೋಬಲ, ಆತ್ಮಬಲ, ದೈವಬಲಾದಿಗಳಿಂದ ಸಂಪೂರ್ಣತೆಯನ್ನು ಪಡೆಯುತ್ತಾರೆ. ಹಾಗಾಗಿ ಅಂತಹದ್ರಲ್ಲಿ ಆಂಜನೇಯ ಕೂಡ ಒಬ್ಬ. ಧ್ಯಾನ ಆಸಕ್ತಂ ಮಹಾವೀರಂ, ಅಂತಹ ವೀರತ್ವವಿದ್ದರೂ ಅಹಂಕಾರದ ಲವಲೇಶವಿಲ್ಲದ ಅನಾಹತ ಚಕ್ರ ಸಂಪೂರ್ಣವಾಗಿ ತೆರೆದುಕೊಂಡಂತಹ ಮಹಾಭಕ್ತಿಯ ಪರಾಕಾಷ್ಠೆಯಾದಂತಹ ರಾಮನಲ್ಲಿ ತಲೆ ತಗ್ಗಿಸಿ ನಿಂತು ಪಾದದ ಅಡಿಯಲ್ಲಿ ಸೇವೆ ಮಾಡುವ ಆ ಗುರುತತ್ವವನ್ನು ಜಾಗೃತ ಮಾಡಿಕೊಂಡಂತಹ ಮಹಾ ವ್ಯಕ್ತಿ ಆಂಜನೇಯ. ಹಾಗಾಗಿ ಆ ಆಂಜನೇಯನ ಆರಾಧನೆಯಿಂದ ನಮ್ಮಲ್ಲಿರುವ ಅಹಂಕಾರದ ನಿರ್ಮೂಲನೆ ಹಾಗೂ ಸಂಪೂರ್ಣ ಶರಣಾಗತಿಯ ಭಾವ, ಭಕ್ತಿಯ ಜಾಗೃತಿ ಇವೆಲ್ಲವೂ ಕೂಡ ಸಂಪೂರ್ಣ ಜೀವನದ ಪರಿಪೂರ್ಣತೆಯತ್ತ ಮಹಾಯೋಗಗಳನ್ನು ಪಡೆಯುವ ಹನುಮಂತ ಚಿರಂಜೀವಿ ಆಗ್ತಾನೆ. ಹಾಗೆ ನಾವು ದೇಹ ಉಳಿಯದೇ ಇರಬಹುದು, ಹನುಮಂತನಂತೆ ಚಿರಂಜೀವಿ ಆಗಲಿಕ್ಕೆ ಆ ಆಂಜನೇಯನ ಆರಾಧನೆ ತುಂಬ ಪುಷ್ಟಿಯನ್ನು ಕೊಡುತ್ತೆ. ಆದ್ದರಿಂದಾಗಿ ಅಷ್ಟಮದಲ್ಲಿ ಬುಧ ಇರುವಾಗ ಮಾತಿನ ಬಗ್ಗೆ ಇದೇ ನಾಲಿಗೆಯಲ್ಲಿ ನಾವು ಮಾತನಾಡ್ತೇವೆ, ಇದೇ ನಾಲಿಗೆಯಲ್ಲಿ ಆಡುವ ಮಾತು ದೇವರ ನಾಮವೂ ಆಗತ್ತೆ. ಮತ್ತೊಬ್ಬರಿಗೆ ಕೆಟ್ಟ ಭಾವನೆಯೊಂದಿಗೆ ಮಾತನಾಡಿದರೆ ಅದರಂಥ ದೊಡ್ಡ ದೋಷ ಬೇರೆ ಯಾವುದೂ ಇರುವುದಿಲ್ಲ. ಅದನ್ನೇ ಮಹಾಪಾಪ ಅಂತ ಕರೀತಾರೆ. ಹಾಗಾಗಿ ಹಾಲಾಕಿದ ಪಾತ್ರೆಗೆ ವಿಷ ಹಾಕಿದಂತೆ ಈ ದೇವರ ನಾಮ ಹೇಳುವ ಬಾಯಿಯಲ್ಲಿಯೇ ಮತ್ತೊಬ್ಬರಿಗೆ ನೋವಾಗುವ ನುಡಿ ಯಾವತ್ತೂ ಕೂಡ ಒಳ್ಳೆಯದಲ್ಲ. ಅದು ವಿಷವನ್ನು ನಮ್ಮ ಜೀವನಕ್ಕೆ ನಾವೇ ಬೆರೆಸಿಕೊಂಡಂತೆ. ನಮ್ಮ ಹೃದಯದಲ್ಲಿ ಹುಟ್ಟುವ ಭಾವನೆ ಸರಸ್ವತಿಯ ಯಾವ ಬಿಳಿಯ ಕಮಲ ಅದು ದೂಷಿತವಾಗಬಲ್ಲದು. ಆದ್ದರಿಂದ ನಮ್ಮ ಜ್ಞಾನ ದೂಷಿತವಾಗುವ ರೀತಿಯೇ ನಮ್ಮ ಭಾವಶುದ್ಧಿ ಇಲ್ಲದೆ ಇರುವಂಥದ್ದು. ಆದ್ದರಿಂದ ನಮ್ಮ ಭಾವನೆ ಶುದ್ಧವಾಗಿದ್ದಾಗ ನಮ್ಮ ನಿಶ್ಚಯಾತ್ಮಿಕ ಬುದ್ಧಿ, ಆದ್ದರಿಂದ ನಿಶ್ಚಯ, ಆ ನಮ್ಮ ನಿಶ್ಚಯಗಳು ಅತ್ಯಂತ ಪರಿ ಪವಿತ್ರವಾದಂಥ ನಿಶ್ಚಯಗಳಾಗಿದ್ದಲ್ಲಿ ನಾವು ಆಡುವ ಮಾತಿನ ಜೊತೆಗೆ ಇರುವ ಜ್ಞಾನದ ಜೊತೆಗೆ ನಮ್ಮ ಉದ್ದೇಶ ಪವಿತ್ರವಾಗಿ ನಿರ್ಮಲವಾದ ಉದ್ದೇಶವಾಗಿದ್ದರೆ ಆ ಭಾವನೆಯಲ್ಲಿ ದೋಷವಿರುವುದಿಲ್ಲ, ಭಾವಶುದ್ಧಿ ಆಗತ್ತೆ. ಆ ಭಾವಶುದ್ಧಿ ಇದ್ದಲ್ಲಿ ಸಂಪೂರ್ಣವಾಗಿ ಗುರುವಿನ ಅನುಗ್ರಹ, ಸಂಸ್ಕಾರದ ಒಂದು ಲೇಪ ಗುರುವಿನಿಂದ, ಜ್ಞಾನದ ಲೇಪ ಗುರುವಿನಿಂದ ಮೇಷರಾಶಿಯವರಿಗೆ ಈ ಪಂಚಮಾಧಿಪತಿ ರವಿಯು ಆತ್ಮಕಾರಕನೇ ಆಗಿರುವುದರಿಂದ ಇದು ಅದ್ಭುತ ಯೋಗ. ನೋಡಿ, ಆತ್ಮಕಾ ಪಂಚಮದ ಅಧಿಪತಿಯಾದಂತಹ ರವಿಯು ರಾಶ್ಯಧಿಪತಿಯಾದಂತಹ ಕುಜನ ಜೊತೆಗೆ ಭಾಗ್ಯದಲ್ಲಿ ಬೆರೆತಿರುವಂಥದ್ದು. ಅದರಲ್ಲೂ ಅಮಾವಾಸ್ಯೆ ಮನಸ್ಸು ಆ ಆತ್ಮಕಾರಕನಲ್ಲಿ ಲೀನವಾಗುವಂಥದ್ದು. ನಮ್ಮ ಅನೇಕ ಜನ್ಮದ ಎಲ್ಲ ಕೆಟ್ಟ ಫಲಗಳನ್ನು ಅಥವಾ ಕೆಟ್ಟ ಯೋಚನೆಗಳೆಲ್ಲ ಏನೆಲ್ಲ ಒಳಗೆ ಸ್ಟೋರ್ ಆಗಿದ್ದಾವೆ, ಸಂಗ್ರಹ ಆಗಿದ್ದಾವೆ, ಪಾಪ ಅಂತ ಏನು ಕರಿತೀವಿ ಅದು ನಾಶ ಆಗುವ ಯೋಗ. ಚಿತ್ತಶುದ್ಧಿ ಹಾಗೂ ಭಾವಶುದ್ಧಿ. ಆ ಭಾವಶುದ್ಧಿ ಆದಲ್ಲಿ ಚಿತ್ತಶುದ್ಧಿ ಆಗತ್ತೆ. ನಮ್ಮ ಅನೇಕ ಜನ್ಮದ ಚಿತ್ತಶುದ್ಧಿಯನ್ನು ಮಾಡಿಕೊಳ್ಳುವುದಕ್ಕಾಗಿ ಆ ದೋಷವನ್ನು ನಿವಾರಣೆ, ಪಾಪ ನಾಶಕ್ಕೆ ರವಿ ಧನುರ್ಮಾಸದಲ್ಲಿ ಧನುರಾಶಿಯಲ್ಲಿ ಗುರುದೃಷ್ಟಿಯುಕ್ತನಾಗಿ ಈ ಒಂದು ರವಿ ಚಂದ್ರ ಯೋಗ ಉಂಟಾಗಿರುವಂಥದ್ದು. ಹಾಗಾಗಿ ರಾಶ್ಯಾಧಿಪತಿಯಾದಂಥ ಕುಜ ಆ ಪಂಚಮಾಧಿಪತಿಯ ಜೊತೆಗೆ ಮಿತ್ರನ ಜೊತೆಗೆ ಬೆರೆತಿರುವಂಥದ್ದು ಜ್ಞಾನದ ಪ್ರಕಾಶನ ಆತ್ಮದ ಜೊತೆಗೆ ಬರುವಂಥದ್ದು, ಪೂರ್ವ ಜನ್ಮದ ಅಧ್ಯಾತ್ಮ ಸಾಧನೆಯ ಸಂಪೂರ್ಣ ಫಲ ಸಿಗುವ ಮಹಾಯೋಗ ಈ ಒಂದು ರವಿಕುಜ ಯೋಗ. ಇದನ್ನು ಬಾಯಿ ಮಾತಿನಲ್ಲಿ ಹೇಳಿ ವರ್ಣಿಸಲು ಅಸಾಧ್ಯವಾದ ಮಹಾಯೋಗ. ಆದ್ದರಿಂದ ಅಂತಹ ಯೋಗ ನಿಮ್ಮದಾಗಲಿ ಅಂತ ನಾನು ಪ್ರಾರ್ಥಿಸಬಹುದಷ್ಟೆ. ಆದರೆ ಪ್ರಯತ್ನ ನಿಮ್ಮದಾಗಿರಬೇಕು. ಉತ್ತಮ ಗುರುವಿನ ಮಾರ್ಗದರ್ಶನ ನಿಮಗೆ ಈ ವಿಚಾರದಲ್ಲಿ ಖಂಡಿತವಾಗಿ ಬೇಕು. ಈ ಒಂದು ಲೌಕಿಕ ಪ್ರಪಂಚದಲ್ಲಿ ಇರುವಂತಹ ನಮಗೆ ಲೌಕಿಕ ಸಾಧನೆ, ಅಲೌಕಿಕ ಸಾಧನೆ ಎರಡರ ಅಗತ್ಯವೂ ಕೂಡ ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಬೇಕು. ಯಾಕೆಂದರೆ ಲೌಕಿಕ ಸಾಧನೆಯ ಜೊತೆಗೆ ಅಲೌಕಿಕತೆ ಇದ್ದಾಗ ಮಾನಸಿಕ ನೆಮ್ಮದಿ ಮತ್ತು ಸಂತೋಷ ಇರುವುದಕ್ಕೆ ಸಾಧ್ಯ. ಕೇವಲ ಲೌಕಿಕ ಸಾಧನೆ ಯಾವತ್ತೂ ಕೂಡ ಮಾನಸಿಕ ನೆಮ್ಮದಿಯನ್ನು ನೀಡುವುದಿಲ್ಲ. ಆದ್ದರಿಂದ ಅಧ್ಯಾತ್ಮ ಚಿಂತನೆ ಅತ್ಯುತ್ತಮ ಮಾನಸಿಕ ನೆಮ್ಮದಿಯ ಜೊತೆಗೆ ಜೀವನದಲ್ಲಿ ಲೌಕಿಕ ಸಾಧನೆಗಾಗಿ, ಒಳ್ಳೆಯ ಹೆಜ್ಜೆಗಾಗಿ ಅದು ಅತ್ಯುತ್ತಮವಾದ ಸಹಕಾರ. ಬರಹಗಾರರಿಂದ ಹಿಡಿದು ಪ್ರತಿಯೊಬ್ಬ ಸಾಧನಾಕರ್ತರಿಗೆ ಈ ಒಂದು ಮಾರ್ಗಶಿರ ಮಾಸ ಮಹಾಯೋಗವನ್ನು ಕಲ್ಪಿಸಿದ್ದರಲ್ಲಿ ಯಾವ ಸಂದೇಹ ಇಲ್ಲ. ಜಗತ್ತಿನ ಈ ಭೌಗೋಳಿಕ ವ್ಯವಸ್ಥೆಯಲ್ಲಿ ಆಗುವ ಮಹಾ ಬದಲಾವಣೆ ನಮ್ಮೆಲ್ಲರ ಜೀವನದಲ್ಲಿ ತರುವ ದೊಡ್ಡ ಮಹಾ ಬದಲ ಬದಲಾವಣೆಯ ದೊಡ್ಡ ಸಂಕೇತ ಕೂಡ ಹೌದು. ಆದ್ದರಿಂದ ಅದನ್ನು ಉಪಯೋಗಿಸಿಕೊಂಡು ಆಗುವ ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ, ಒಳ್ಳೆಯತನಕ್ಕೆ ಅತಿಯಾದ ದೊಡ್ಡ ಬೆಲೆ ಬರುವಂತಹ ಕಾಲಘಟ್ಟ ಇದಾಗಿದ್ದರಿಂದಾಗಿ ಆ ಒಂದು ದುಷ್ ದುಷ್ಟರಿಗೆ ಅತ್ಯಂತ ಕಷ್ಟವಾಗುವ ಯೋಗ ಇರುವುದರಿಂದಾಗಿ ಒಳ್ಳೆಯತನಕ್ಕೆ ಹೆಚ್ಚಿಗೆ ಬೆಲೆ ಬರುವಂತಹ ಕಾಲವಾಗಿ ಪರಿಣಮಿಸ್ತಾ ಹೋಗುವ ಲಕ್ಷಣಗಳು ಈ ಒಂದು ಜಾಗತಿಕ ಮಟ್ಟದಲ್ಲಿ ಉಂಟಾಗುವುದರಿಂದ ನಮ್ಮಲ್ಲಿಯ ಒಳ್ಳೆತನ ಪ್ರಾದುರ್ಭಾವ ಆದಷ್ಟು ಅತ್ಯುತ್ತಮವಾದ ಫಲವನ್ನು ಅನುಭವಿಸುವ ಯೋಗ ಉಂಟಾಗತ್ತೆ. ಆದರೂ ಕೂಡ ಪಂಚಮದಲ್ಲಿ ಕೇತುವಿನ ಸ್ಥಿತಿ ಏನಿದೆಯಲ್ಲ, ಇದು ನಮ್ಮ ಜ್ಞಾನಕ್ಕೆ ಮುಸುಕನ್ನು ಹಾಕುವ ಎಲ್ಲ ಸಾಧ್ಯತೆ ಇದೆ. ಆದ್ದರಿಂದ ಮೇಷರಾಶಿಯವರಿಗೆ ಪಂಚಮದಲ್ಲಿ ಕೇತು ಇದ್ದು ನಿಮ್ಮ ಒಳ್ಳೆಯ ಜ್ಞಾನವು ಸ ಸಕಾಲದಲ್ಲಿ ಉಪಯೋಗವಾಗದೇ ಇರುವಂತಹ ಸ್ಥಿತಿಗೆ ಬರಬಹುದು. ಅಥವಾ ನಮ್ಮ ಅಥವಾ ನಿಮ್ಮ ಜ್ಞಾನಕ್ಕೆ ಉಪಯೋಗವಾಗದೇ ಇರುವಂತಹ ಅವಸ್ಥೆಯೇ ಉಂಟಾಗ ಬಿಡಬಹುದು. ಎಷ್ಟೇ ಒಳ್ಳೆಯ ಜ್ಞಾನ ಇದ್ದರೂ ಅದು ಅಷ್ಟಕ್ಕೆ ಅಲ್ಲೇ ಇದ್ದು ಸಕಾಲದಲ್ಲಿ ಆಗಲಿ ಅಥವಾ ನಿಮಗೆ ಉಪಯೋಗವ ನಿಮ್ಮ ಜೀವನದ ಅಭಿವೃದ್ಧಿಗೆ ಉಪಯೋಗವಾಗದೇ ಇದ್ದ ರೀತಿಯಲ್ಲಿ ಇರುವಂಥದ್ದು. ಯಾರೋ ಒಬ್ಬರು ಕಮೆಂಟ್ ಬರೆದಿದ್ದಾರೆ, ಒಂದು ಗ್ರಹ ಒಳ್ಳೆಯ ಫಲ ಕೊಡುತ್ತೆ, ಇನ್ನೊಂದು ಗ್ರಹ ಕೆಟ್ಟ ಫಲ ಕೊಡುತ್ತೆ, ಆಗ ನಾವೇನು ಮಾಡೋದು ಅಂತ.
ಮಿತ್ರರೇ, ಯಾವ ಗ್ರಹವೂ ಕೆಟ್ಟ ಫಲವನ್ನು ಕೊಡುವುದಿಲ್ಲ, ಯಾವ ಗ್ರಹವೂ ಒಳ್ಳೆಯ ಫಲವನ್ನು ಕೊಡುವುದಿಲ್ಲ. ಒಳ್ಳೆಯ ಅಥವಾ ಕೆಟ್ಟ ಫಲವನ್ನು ಅನುಭವಿಸುವ ಯೋಗವನ್ನು ಸೂಚಿಸುತ್ತವೆ. ಅದನ್ನು ಪಡೆಯಬೇಕೋ ಬಿಡಬೇಕೋ ಅದು ನಮಗೆ ಬಿಟ್ಟಿದ್ದು. ಉದಾಹರಣೆಗೆ, ಯಾವುದೋ ಒಂದು ಅಂಗಡಿಯಲ್ಲಿ ಹೋಗಿರ್ತೇವೆ, ಹಣ್ಣನ್ನು ತೆಗೆದುವಾಗ ಕೊಳತಣ್ಣು ಇರುತ್ತೆ, ಆ ಒಳ್ಳೆಯ ಹಣ್ಣುಗಳು ಇರ್ತದೆ. ನಾವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀವಿ ಇದರ ಮೇಲೆ ಅವಲಂಬಿಸಿ ನಮ್ಮ ಚೀಲದಲ್ಲಿ ಆ ಹಣ್ಣುಗಳು ಬರ್ತವೆ. ನಾವೇ ಕೆಟ್ಟದ್ದನ್ನು ಆಯ್ಕೆ ಮಾಡಿಕೊಂಡಾಗ ಅದು ತಾನಾಗೆ ಬರುತ್ತೆ. ಉದಾಹರಣೆಗೆ, ಈ ಗ್ರಹದಿಂದ ಸೂಚಕವಾಗುವಂತಹ ಅವಸ್ಥೆಗಳು ಅಜ್ಞಾನ ಈ ಕೇತುವಿನಿಂದ ಉಂಟಾಗತ್ತೆ. ಇದಕ್ಕೆ ದೈವ ಬಲ. ಉದಾಹರಣೆಗೆ ಯಾವುದು ಕೆಟ್ಟದ್ದು ಒಳ್ಳೆಯದು ಗೊತ್ತಾಗುವುದಿಲ್ಲ. ಸೇಬು ಹಣ್ಣು ತಗೊಂಡಿದ್ದೀವಿ, ಒಳಗೆ ಕೆಟ್ಟು ಹೋಗಿರುತ್ತೆ, ಬಹಳ ಕಷ್ಟ ಅಲ್ವಾ? ಹಾಗೇನೆ ನಮ್ಮ ಜೀವನದಲ್ಲೂ ಈ ಕೇತು ಗ್ರಹ ಅದೇ ರೀತಿಯಾದಂತಹ ಫಲವನ್ನು ಸೂಚಿಸ್ತಾ ಇರುತ್ತೆ. ಅದಕ್ಕೆ ತುಂಬ ಸೂಕ್ಷ್ಮವಾದ ಚಿಂತನೆ, ಅಧ್ಯಾತ್ಮ ಚಿಂತನೆ ಇದ್ದರೆ ಮಾತ್ರ, ಅಲೌಕಿಕ ಚಿಂತನೆ ಇದ್ದರೆ ಮಾತ್ರ, ಮನಸ್ಸನ್ನು ಸಂತೋಷವಾಗಿ ಇಟ್ಟುಕೊಳ್ಳುವ ನಿರಂತರ ಪ್ರಕ್ರಿಯೆ ಪ್ರಕ್ರಿಯೆ ಇದ್ದಲ್ಲಿ ಮಾತ್ರ, ಸ್ಥಿತಪ್ರಜ್ಞತ್ವ ಹೆಚ್ಚು ಬಂದಷ್ಟು ಅತ್ಯುತ್ತಮವಾದ ಫಲ ಲಭ್ಯವಾಗ್ತಾ ಬರ್ತದೆ. ಆದ್ದರಿಂದಾಗಿ ನಮ್ಮ ಜೀವನದಲ್ಲಿ ಒಳ್ಳೆಯ ಫಲವನ್ನೇ ಅನುಭವಿಸಬೇಕೆನ್ನುವ ನಿರ್ಧಾರ ನಮ್ಮಲ್ಲಿದ್ದರೆ ಒಳ್ಳೆಯದನ್ನು ಮಾತ್ರ ಯೋಚನೆ ಮಾಡುವ ಮಹಾ ಪ್ರಯತ್ನ ಆಗಬೇಕಾಗತ್ತೆ. ಅಭ್ಯಾಸೇನ ಚ ಕೌಂತೇಯ ವೈರಾಗ್ಯೇನ ಚ ಗೃಹ್ಯತೆ. ಭಗವದ್ಗೀತೆಯನ್ನು ಓದಿ, ಇದಕ್ಕೆಲ್ಲ ಸಂಪೂರ್ಣ ಅರ್ಥ ಸಹಿತವಾದಂತಹ ಗೋರಖ್ಪುರ್ ಪ್ರೆಸ್ಸಿನ ಯಾವ ಕನ್ನಡ ಬ ವಾಲ್ಯೂಮ್ ಇದೆ ಖಂಡಿತ ಓದಿ. ಅದು ನಿಮಗೆ ಇಂತಹ ಅನೇಕ ಪ್ರಶ್ನೆಗಳಿಗೆ ನಿರಂತರವಾಗಿ ಉತ್ತರ ಕೊಡುವ ಮಹಾ ವಿದ್ವಾನಾಗಿದೆ. ಅದರಂತಹ ಭಗವದ್ಗೀತೆಯಂತಹ ಭಗವಂತನ ನುಡಿ ಅದು ಎಂತಹ ಮಾರ್ಗದರ್ಶನ ಮಾಡ್ತದೆ ತಿಳಿದುಕೊಳ್ಳುವವರಿಗೆ ಅಂತಂದರೆ ನಿಮ್ಮ ಜೀವನದ ಪ್ರತಿ ಹಂತದಲ್ಲೂ ಕೂಡ ಅದು ಮಾಡಬಲ್ಲದು. ಹಾಗಾಗಿ ಹೇಳಿದ್ರು ಗಾಂಧೀಜಿಯವರು, ನಮ್ಮ ತಾಯಿ ಸತ್ತಾಗ ತಾಯಿಯಾಗಿ ಭಗವದ್ಗೀತೆ ಪ್ರತಿ ಕ್ಷಣದಲ್ಲಿ ತನಗೆ ನೆರವನ್ನು ನೀಡ್ತು ಎಂಬುದಾಗಿ, ಮಾಹಿತಿಯನ್ನು ಕೊಡ್ತು, ಮಾರ್ಗದರ್ಶನ ಮಾಡ್ತು ಎಂಬುದಾಗಿ. ಆದ್ದರಿಂದ ಈ ಒಂದು ಶೀಘ್ರಗತಿಯ ವೇಗವುಳ್ಳಂತಹ ಮಾನಸಿಕ ಸ್ಥಿತಿಯುಳ್ಳ ಮೇಷರಾಶಿಯವರು ಇಂತಹ ಅತ್ಯುತ್ತಮವಾದ ಫಲ ಪಡೆಯುವುದಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಅಷ್ಟಮದಲ್ಲಿ ರವಿ ಇರುವ ಸಂದರ್ಭದಲ್ಲಿ ಆರೋಗ್ಯದ ಕಡೆ ಗಮನ ಕೊಡಿ. ನಿಮ್ಮ ಜಾತಕಗಳನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. ಎಲ್ಲಾದರೂ ಸಂಧಿಕಾಲಗಳು ಬಂದರೆ ದೇಹದಲ್ಲಿ ಅನಾರೋಗ್ಯ ಇತ್ಯಾದಿಗಳು ವ್ಯತ್ಯಾಸ ಆಗುವ ಸಾಧ್ಯತೆಗಳು ಖಂಡಿತ ಇದೆ. ಆದ್ದರಿಂದ ಅದರ ಕಡೆ ಹೆಚ್ಚಿನ ಗಮನ ಕೂಡ ಕೊಡಬೇಕಾಗತ್ತೆ. ಹಾಗೆಯೇ ಈ ಮೇಷರಾಶಿಯವರಿಗೆ ಭಾಗ್ಯದ ಬಗ್ಗೆ ಎಷ್ಟು ಕೂಡ ಈಗಾಗಲೇ ಹೇಳಿದೆ, ಇದರ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸಾಧನೆಯನ್ನು ಮಾಡುವ ಮಹಾಯೋಗವನ್ನು ಈ ಪ್ರಕೃತಿ ನಿಮಗೆ ನೀಡ್ತಾ ಇದೆ. ಪ್ರಕೃತಿಯಲ್ಲಿ ಒಂದು ಬಿಂದು ಕೂಡ ನಾವು. ಹಾಗಾಗಿ ಪ್ರಕೃತಿಯಲ್ಲಿ ಆಗುವ ಬದಲಾವಣೆಯ ಜೊತೆಗೆ ನಮ್ಮ ಜೀವನದ ಯೋಗದ ಬದಲಾವಣೆಗಳು ಕೂಡ ಉಂಟಾಗೋದಕ್ಕೆ ಸಾಧ್ಯ ಆಗುವಂಥದ್ದು. ಹಾಗೆಯೇ ಮೇಷರಾಶಿಯವರಿಗೆ ಈ ಒಂದು ದಶಮಾಧಿಪತಿ ಶನೈಶ್ಚರ ಆ ಒಂದು ದ್ವಾದಶದಲ್ಲಿದ್ದರೂ ಕೂಡ ಯಾವುದೇ ರೀತಿಯಾದಂಥ ಉದ್ಯೋಗಕ್ಕೆ ತೊಂದರೆಯನ್ನು ಅವನು ಕೊಡುವುದಿಲ್ಲ. ಸಾಡೆ ಸಾತ್ ಇದ್ದಿದ್ದರಿಂದ ಎಲ್ಲಿ ಅಹಂಕಾರ ಇರ್ತದೆ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತದೆ. ಮತ್ತು ಈ ಒಂದು ಈ ಕೇತುವಿನ ಒಂದು ದೋಷ ಇದೆಯಲ್ಲ, ಈ ಜ್ಞಾನ ಕ್ಷೇತ್ರದಲ್ಲಿ ಕೇತು ಇರುವುದರಿಂದಾಗಿ ಈ ಮಹಾಗಣಪತಿಯ ಆರಾಧನೆ. ನೋಡಿ, ನಾಗ ಮತ್ತು ಈ ಗಣಪತಿ, ಈ ರಾಹುವಿನ ದೋಷ ನಿವಾರಣೆಗೆ ನಾಗಾರಾಧನೆ, ಕೇತುವಿನ ದೋಷ ನಿವಾರಣೆಗೆ ಈ ಒಂದು ಗಣಪತಿ ಆರಾಧನೆ. ಕೇತುವನ್ನು ಉದಾಹರಣೆಗೆ ನಿಮಗೆ ಸುಲಭವಾಗಿ ತಿಳಿದುಕೊಳ್ಳಿಕ್ಕೆ ಒಂದು ಮಾಹಿತಿಯನ್ನು ಕೊಡುವ ಇಚ್ಛೆ ಆಯಿತು. ನೋಡಿ, ಇದು ಚಂದ್ರ, ಸೂರ್ಯ, ಚಂದ್ರ ಚಂದ್ರ ಸೂರ್ಯ ಬುಧ, ಈಶಾನ್ಯ ಆಗ್ನೇಯ ದಿಕ್ಕಿನಲ್ಲಿ ಚಂದ್ರ, ಮನಸ್ಸು ಮತ್ತು ಬುದ್ಧಿ. ಇಲ್ಲಿ ವಿಷಯ ಏನು ಅಂದರೆ, ಇಲ್ಲಿ ಒಮ್ಮೆ ಚಂದ್ರನಿದ್ದು ಅವನ ವಿರುದ್ಧ ದಿಕ್ಕಿನಲ್ಲಿ ಕೇತು ಕಾಣ್ತಾ ಇರುವಂಥದ್ದು, ಬುಧ ಇದ್ದು ಬುಧನ ವಿರುದ್ಧ ದಿಕ್ಕಿನಲ್ಲಿ ರಾಹು ಇಲ್ಲಿ ಪ್ರತಿಷ್ಠೆ ಆಗಿರುವಂಥದ್ದು. ಇದನ್ನು ನವಗ್ರಹದಲ್ಲಿ ನಾವು ಸೂಚಿಸ್ತೇವೆ. ಹಾಗಾಗಿ ಇಲ್ಲಿ ಏನರ್ಥ ಅಂತಂದರೆ, ಮನಸ್ಸಿಗೆ ವಿಘ್ನ ಬರುವುದು ಕೇತುಗ್ರಹದ ಛಾಯೆ, ಆ ನೆರಳು. ಬುದ್ಧಿಗೆ ವಿಘ್ನ ಬರುವುದು, ತೊಂದರೆ ಕೊಡುವುದು, ಭ್ರಮೆ ಹುಟ್ಟಿಸುವುದು, ಮೋಹಗೊಳಿಸುವುದು ರಾಹುಗ್ರಹದ ಆ ಒಂದು ಛಾಯೆ, ನೆರಳು. ಹಾಗಾಗಿ ನಮ್ಮ ಪೂರ್ವಜನ್ಮದ ಪಾಪಾಂಶದ ಸಂಕೇತವಾಗಿ ರಾಹು ಮತ್ತು ಕೇತುಗಳು ಕೆಲಸ ಮಾಡ್ತವೆ. ರಾಹುವು ಭ್ರಮೆ ಹುಟ್ಟಿಸ್ತಾ ಕೇತುವು ವಿಘ್ನವನ್ನು ತರುವ ಸೂಚನೆಯನ್ನು ನಿಮ್ಮ ನಿಮ್ಮ ಜಾತಕದ ಆಧಾರದ ಮೇಲೆ ಕೊಡ್ತಾನೆ. ಹಾಗೂ ನೋಡಿ, ಕೇತು ಈ ರೀತಿಯಾಗಿ ಚಲನೆ ಹೊಂದಿ ರಾಹು ಈ ರೀತಿಯಾಗಿ ಚಲನೆ ಹೊಂದುವುದರಿಂದ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ಗ್ರಹಗಳ ಮೇಲೆ ಅವುಗಳ ಹೆಚ್ಚಿನ ಪ್ರಭಾವ ಇದೆ, ಅದರಂತೆ ನಿಮ್ಮ ಜಾತಕದಲ್ಲಿ ಕೇತುವಿನ ಪ್ರಭಾವವು ರಾಹುವಿನ ಪ್ರಭಾವವು ಪ್ರತಿಯೊಬ್ಬರ ಜಾತಕದಲ್ಲೂ ಇರುತ್ತೆ. ಅರ್ಥಾತ್ ಪೂರ್ವಜನ್ಮದ ಪಾಪಾಂಶಗಳು ನಿರಂತರವಾಗಿ ಹಿಂದೆ ಮುಂದೆ ನಮ್ಮ ಸುತ್ತ ಇರ್ತವೆ. ಹುಟ್ಟಿದಾಗಿನಿಂದ ಸಾಯುವಲ್ಲಿವರೆಗೂ ಇದು ಇರುವುದರಿಂದಲೇ ಜೀವನವನ್ನು ಅರ್ಥೈಸಿಕೊಳ್ಳುವುದು ಕಷ್ಟ. ಆದ್ದರಿಂದ ಇದಕ್ಕೆ ನಮ್ಮ ಪೂರ್ವಜರು ಅತಿ ಉತ್ತಮವಾಗಿ ನಾಗಯಜ್ಞೋಪವೀತಿನೇ ನಮಃ, ಆ ನಾಗಶಕ್ತಿ ವಿನಾಯಕನ ಆರಾಧನೆಯನ್ನು ಮಾಡಿದರು. ಮುದ್ಗಲ ಪುರಾಣ ಹಾಗೂ ಗಣೇಶ ಪುರಾಣಗಳಲ್ಲಿ ಉಲ್ಲೇಖ ಇರುವಂತೆ. ಆದ್ದರಿಂದ ಮಿತ್ರರೇ, ನಾಗಶಕ್ತಿ ವಿನಾಯಕನ ಒಂದು ಶ್ಲೋಕವನ್ನು ಹೇಳ್ತೇನೆ. ಇಂತಹ ದೋಷಗಳ ನಿವಾರಣೆಗೆ ಅನೇಕ ವಿಧಾನಗಳಿದೆ. ಅದರಲ್ಲಿ ಮೂಲ ಮಂತ್ರದ ಉಪದೇಶಗಳನ್ನು ಕೂಡ ನಾವು ಕೊಡ್ತೇವೆ. ಅಂತಹ ಸಂದರ್ಭ ಅನಿವಾರ್ಯತೆ ಅವರ ಜಾತಕದಲ್ಲಿ ಕಂಡಾಗ ಮಾತ್ರ. ನಾಗಶಕ್ತಿ ವಿನಾಯಕನ ಸ್ತೋತ್ರವನ್ನು ಗಮನಿಸಿ. ಸರ್ವಮಂಗಲ ಮಾಂಗಲ್ಯಂ ಸರ್ವಶಕ್ತಿ ಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿ ವಿನಾಯಕಂ. ಭಕ್ತಿಪೂರ್ವಕವಾಗಿ ನಾಗಯಜ್ಞೋಪವೀತ, ಆ ಜನಿವಾರದ ರೀತಿಯಲ್ಲಿ ನಾಗನನ್ನು ಇಟ್ಟುಕೊಂಡಂತಹ ಉಪನಯನದ ಒಟುವಿನ ರೀತಿಯ ಒಂದು ವಿನಾಯಕನನ್ನು ಮನಸ್ಸಿನಲ್ಲಿ ಧ್ಯಾನಿಸಿ ಈ ಶ್ಲೋಕವನ್ನು ಹೇಳ್ತಾ ಬಂದರೆ ಅದೆಷ್ಟೋ ದೋಷಗಳು ನಿವಾರಣೆ ಆಗುವ ಯೋಗ ಇರ್ತದೆ. ಆದ್ದರಿಂದ ಅದರ ಕಡೆಯೂ ಕೂಡ ಗಮನ ಕೊಡಿ ಅಂತ ಒಂದು ಮಾಹಿತಿಯನ್ನು ಕೊಟ್ಟೆ ಅಷ್ಟೇ. ಇನ್ನು ಇಲ್ಲಿ ಒಂದು ಸಮಸ್ಯೆ ಅಂದರೆ ರಾಹು ಇರುವಂಥದ್ದು ಹನ್ನೊಂದನೇ ಮನೆಯಲ್ಲಿ. ಲಾಭಾಂಶಕ್ಕೆ ಅನೇಕ ವಿಧವಾದ ತೊಡಕುಗಳು ಉಂಟಾಗುವ ಯೋಗ ಇರ್ತದೆ. ಅದು ಒಂದು ಸಮಸ್ಯೆಯಾಗಿ ಇಲ್ಲಿ ಕಂಡು ಬರ್ತದೆ. ಆದ್ದರಿಂದ ದಯವಿಟ್ಟು ಈ ನಾಗನ ಆರಾಧನೆ, ಗಣಪತಿ ಆರಾಧನೆ ಅಥವಾ ನಾಗಶಕ್ತಿ ವಿನಾಯಕನ ಆರಾಧನೆ ಒಂದು ಕ್ರಮಬದ್ಧವಾಗಿ ಆಚರಣೆ ಮಾಡೋದ್ರಲ್ಲಿ ಈ ಒಂದು ಮೇಷರಾಶಿಯವರಿಗೆ ಮಾರ್ಗಶಿರ ಮಾಸ ಅತ್ಯುತ್ತಮವಾದಂಥ ಲಾಭವನ್ನು ಖಂಡಿತವಾಗೂ ಕೊಡುತ್ತೆ. ಆ ಭಗವಂತನಲ್ಲಿ, ನಾಗಶಕ್ತಿ ವಿನಾಯಕನಲ್ಲಿ ಭಕ್ತಿಪೂರ್ವಕವಾಗಿ ನಾವು ಕೂಡ ನಿಮಗಾಗಿ ಒಳ್ಳೆಯದಾಗಲಿ ಅಂತ ಮನಸಾರೆ ಪ್ರಾರ್ಥಿಸ್ತೇವೆ. ಎಲ್ಲ ಮೇಷರಾಶಿ ಸಂಜಾತರಿಗೆ ಸಮಸ್ತ ವಿಘ್ನಗಳು ನಿವಾರಣೆಯಾಗಿ ಅವರವರ ತಾಯಿ ತಂದೆ ಗುರು ಗಣಪತಿ ಕುಲದೇವರ ಆ ಒಂದು ಅನುಗ್ರಹ ಸಿಗುವ ಮೂಲಕವಾಗಿ ಅತ್ಯುತ್ತಮ ಜೀವನವಾಗಿ ಜಗತ್ತಿಗೆ ಬೆಳಕನ್ನು ನೀಡುವ ಮಹಾಜ್ಞಾನಿಗಳಾಗಲಿ ಅಂತ ಭಕ್ತಿಯಿಂದ ನಾಗಶಕ್ತಿ ವಿನಾಯಕನಲ್ಲಿ ಪ್ರಾರ್ಥಿಸ್ತೇನೆ. ಕಾರ್ತಿಕ ಮಾಸದ ಲಕ್ಕಿ ಕಾಮೆಂಟ್ ಸಮಯ. ನಳಿನಿ ಗುರುಸ್ವಾಮಿ, ನಮಸ್ತೆ ನಳಿನಿ ಗುರುಸ್ವಾಮಿಯವರೇ. ನಿಮ್ಮ ಈ ಒಂದು ಅನಿಸಿಕೆಯ ಕಾಮೆಂಟ್ ಲಕ್ಕಿ ಕಾಮೆಂಟ್ ಅಂತ ನಾವು ಕನ್ಸಿಡರ್ ಮಾಡಿದ್ವಿ. ನೀವು ಏನು ಹೇಳಿದ್ದೀರಾ ಅಂತಂದರೆ, ನಾನು ಯಾರನ್ನೂ ದ್ವೇಷಿಸುತ್ತಿಲ್ಲ, ಆದರೆ ಜನರೇ ನನ್ನಿಂದ ದೂರ ಸರಿಯುತ್ತಿದ್ದಾರೆ. ಸ್ವಾಭಾವಿಕ ಅಲ್ಲವೇ? ಇದು ಅತ್ಯುತ್ತಮವಾದ ಕಾಮೆಂಟ್ ಅಂತ ನಾವು ಈ ಕಾರ್ತಿಕ ಮಾಸದಲ್ಲಿ ನಮಗೆ ಬಂದ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಆಯ್ಕೆ ಮಾಡಿದ ಕಾರಣ ಈ ಒಂದು ಉತ್ತರಕ್ಕಾಗಿ. ಯಾವ ಉತ್ತರ ಇದಕ್ಕೆ ಅಂತಂದರೆ, ನಳಿನಿ ಗುರುಸ್ವಾಮಿಯವರೇ, ನಿಮ್ಮ ಪ್ರಶ್ನೆ ನಿಮಗೊಂದೇ ಅಲ್ಲದೆ ಅನೇಕರಿಗೆ ಉತ್ತರ ನೀಡಬಲ್ಲದು. ಹೇಗೆ ಅಂದರೆ, ನೀವು ಯಾರನ್ನೂ ದ್ವೇಷ ಮಾಡುತ್ತಿಲ್ಲ, this is called good quality. ಇದು ಅತ್ಯುತ್ತಮವಾದಂತಹ ಮನಸ್ಥಿತಿಯ ಪ್ರತೀಕ. ನಿಮ್ಮಿಂದಲೇ ಜನರು ದೂರ ಸರಿಯುತ್ತಿದ್ದಾರೆ. ಹೌದು, ಯಾಕೆ ದೂರ ಸರಿಯುತ್ತಿದ್ದರೆ, ತಪ್ಪೋ ಅಥವಾ ಸರಿಯೋ ಅಂತ ಚಿಂತನೆಯನ್ನು ಮಾಡಿದಾಗ, ನಿಮ್ಮ ಹತ್ತಿರ ಬಂದು ದೂರ ಸರಿಯುತ್ತಿರುವ ಜನರು ಯಾರೂ ಕೂಡ ನೀವು ದ್ವೇಷ ಮಾಡದೇ ಇರುವ ನಿಮ್ಮ ಮನಸ್ಥಿತಿಯನ್ನು ಸಹಿಸುತ್ತಿಲ್ಲ. ಹಾಗಾಗಿ ದ್ವೇಷ ಮಾಡುವ ಮನಸ್ಥಿತಿ ಉಳ್ಳವರು ನೀವು ದ್ವೇಷ ಮಾಡುವುದಿಲ್ಲ ಎನ್ನುವುದೇ ಅವರಿಗೆ ಸಮಸ್ಯೆ. ಹಾಗಾಗಿ ಅವರು ದೂರ ಸರಿಯುತ್ತಾರೆ. ಒಂದು ಘಟನೆ ನೆನಪಾಗತ್ತೆ. ಯಾವತ್ತೂ ಕೂಡ ವ್ಯಕ್ತಿ ಪ್ರತಿಕ್ರಿಯೆಯನ್ನು ನಿರೀಕ್ಷೆ ಮಾಡಿ ತನ್ನ ಬುದ್ಧಿಮತ್ತೆಯನ್ನು ಬಳಸ್ತಾನೆ. ನಾವು ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಾಗ ಒಬ್ಬ ನಮ್ಮ ಅತ್ಯಂತ ಆತ್ಮೀಯ ವಿದ್ಯಾರ್ಥಿಯೊಬ್ಬ ತುಂಬ ನಾಟಿಯಾಗಿದ್ದ. ಅವನು ಏನು ಮಾಡ್ದ ಅಂತಂದರೆ, ಕ್ಲಾಸಿಗೆ ನಾವು ಎಂಟ್ರಿ ಆಗುವ ಸಮಯದಲ್ಲಿ ಫ್ರಂಟ್ ಬೆಂಚಿಗೆ ಬಂದು ಲಾಸ್ಟ್ ಬೆಂಚಿನ ಹುಡುಗ ಬಂದು ಒಬ್ರಿಗೆ ಹೊಡಿತಾ ಇದ್ದ.
ನಾನು ಎಂಟ್ರಿ ಆದ ತಕ್ಷಣ ಅವನು ಹಿಂದ್ಗಡೆ ತನ್ನ ಪ್ಲೇಸಿಗೆ ಹೋಗಿ ನೇರವಾಗಿ ನಿಂತ್ಕೊಂಡು, ಸರ್ ನೋಡಿ sir, he is beating for me ಅಂತ ಹೇಳ್ದ. ಅಂದರೆ ಎದುರುಗಡೆ ಬೆಂಚನ್ನು ಬಂದು ಹೊಡೆದಿದ್ದಾನೆ ಅಂತ ನನಗೆ ಕಂಪ್ಲೇಂಟ್ ರೀತಿಯಲ್ಲಿ ಮಾತಾಡ್ದ. ಆ್ಯಕ್ಚುಲಿ ಅವನು ಎದುರುಗಡೆ ಬೆಂಚನ್ನು ಕೂತಲ್ಲೇ ಇದ್ದ. ಅವನಿಗೆ ಏನಾದರೂ ನಾನು ಬೈದ್ಬಿಟ್ರೆ ಅನ್ನುವಂತಹ ಚಿಂತನೆಯಲ್ಲಿ ತನ್ನನ್ನು ತಾನು ಸಮರ್ಥನೆ ಮಾಡಿಕೊಳ್ಳುವಂತಹ ಒಂದು ವ್ಯವಸ್ಥೆಯಲ್ಲಿ ಅವನೇನು ಮಾಡ್ದ, ಹೀಗೆ ಹೇಳ್ದ. ನಾನು ಬೈಯೋದಿಲ್ಲ, ಹೊಡೆಯೋದಿಲ್ಲ ಅನ್ನುವ ಸತ್ಯ ಅವನಿಗೆ ಗೊತ್ತಿತ್ತು ಕೂಡ. ಆದರೆ ನನಗೆ ಕೊಡುವ ಗೌರವ, ಆತ್ಮೀಯತೆ, ಪ್ರೀತಿ ಅದಿದ್ದೇ ಇತ್ತು. ಹಾಗಾಗಿ ಅವನು ಈ ಒಂದು ಸಮರ್ಥನೆಯನ್ನು ಮಾಡಿಕೊಂಡ. ನೆಕ್ಸ್ಟ್ ನಂತರದಲ್ಲಿ ನಾನೊಂದು ಪ್ರಶ್ನೆ ಕೇಳಿದೆ ಅವನಿಗೆ, ನಿನ್ನ ಬೆಂಚಿನಲ್ಲಿ ನಿನ್ನ ಪಕ್ಕಕ್ಕೆ ಕೂತಿದ್ದಾನಲ್ಲ ಆ ವ್ಯಕ್ತಿ, ಅವನು ತುಂಬ ಸೈಲೆಂಟ್ ಪರ್ಸನ್ ಇದ್ದ, ಅವನು ಬಂದು ನಿನಗೆ ಹೊಡೆಯೋದು, ಅವನು ನಿನಗೆ ಹೊಡೆಯೋದಿಲ್ಲ, ಎದುರುಗಡೆ ಬೆಂಚ್ನವ್ರು ಮಾತ್ರ ಹೊಡಿತಾರ ನಿನಗೆ ಬಂದು ಅಂತ ಪ್ರಶ್ನೆ ಮಾಡಿದೆ. ಆಗ ನಗ ನಗ್ತಾ ನಗ್ತಾ ಅವನು ಹೇಳ್ದ, ಸರ್ ತುಂಬ ಬಾರಿ ಟ್ರೈ ಮಾಡಿದ್ದೀನಿ ಸರ್ ಈ ವ್ಯಕ್ತಿಗೆ, ಪ್ರತಿ ಸರಿ ನಾನು ಏನೇ ಕೆಣಕಿದ್ರು ಕೂಡ ಅವನು ರಿಯಾಕ್ಷನ್ನೇ ಮಾಡಲ್ಲ ಸರ್, ಅವನಷ್ಟಕ್ಕೆ ಅವನು ಓದ್ತಾ ಕೂತ್ಬಿಡ್ತಾನೆ, ಹಾಗಾಗಿ ನಾನು ಮುಂದಿನ ಬೆಂಚಿಗೆ ಹೋಗಿದ್ದೆ ಅಂತಂದ. ಅಂದರೆ ಪ್ರತಿಕ್ರಿಯೆ ಎನ್ನುವುದನ್ನು ಬಯಸಿದಂಥವರು, ದ್ವೇಷದ ಪ್ರತಿಕ್ರಿಯೆಯನ್ನು ಬಯಸುವವರು ನಿಮ್ಮಿಂದ ದೂರ ಆಗುವುದು ಸ್ವಾಭಾವಿಕ. ಹಾಗಾಗಿ ನಾವು ಯಾರನ್ನೂ ದ್ವೇಷಿಸದೇ ಇದ್ದಾಗ ದ್ವೇಷಿಸುವ ಮನಸ್ಥಿತಿಯವರು ನಮ್ಮಿಂದ ದೂರ ಆಗ್ತಾರೆ. ಇದು ನಿತ್ಯ ಸತ್ಯ. ಧನ್ಯವಾದಗಳು ನಳಿನಿ ಗುರುಸ್ವಾಮಿಯವರೇ ಈ ಒಂದು ಅತ್ಯುತ್ತಮವಾದ ಕಾಮೆಂಟ್ಗಾಗಿ. ಇಂತಹ ಅನೇಕ ಅನೇಕ ವಿಷಯಗಳನ್ನು ಹೊಂದಿದಂತಹ ನಿಮ್ಮ ಯಾವುದೇ ಎಲ್ಲ ಶ್ರೋತೃಗಳಿಗೂ ಕೂಡ ನಾನು ಹೇಳುವಂಥದ್ದು, ಎಲ್ಲರೂ ಕೂಡ ಉತ್ತಮವಾದ ಕಾಮೆಂಟನ್ನು ಮಾಡುವ ಮೂಲಕವಾಗಿ ನಮ್ಮ ಚಾಲನ್ ಚಾನಲ್ನಲ್ಲಿ ಲಕ್ಕಿ ಕಾಮೆಂಟಿಗೆ ಸೆಲೆಕ್ಷನ್ ಆಗಿ ಅಂತೇಳಿ ತಮ್ಮಲ್ಲಿ ನಾನು ಆತ್ಮೀಯ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡುವಲ್ಲಿ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅನೇಕರಿಗೆ ಮಾನಸಿಕವಾಗಿ, ಬೌದ್ಧಿಕವಾಗಿ ನಿರ್ಣಯಾತ್ಮಕ ಶಕ್ತಿ ಇರ್ಬೋದು, ಮನೋಬಲದ ಆ ಒಂದು ಪ್ರಾಬಲ್ಯತೆಯನ್ನು ಮಾಡಿಕೊಳ್ಳಿಕ್ಕೆ ನಮ್ಮ ವಿಡಿಯೋ ಸ್ವಲ್ಪವಾದರೂ ಸಹಾಯ ಆದರೆ ಅದೇ ನಮಗೆ ಧನ್ಯತಾ ಭಾವ, ನಿಮ್ಮ ಜೀವನ ಕೂಡ ಸಾರ್ಥಕವಾಗತ್ತೆ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು ಮಿತ್ರ.